ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಕೆಂಗಲ್ ಆಂಜನೇಯ ಸ್ವಾಮಿ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ಇವತ್ತು ಜಾತ್ರೆಯ ಕೊನೆಯ ದಿನ, ಕಮಿಟಿ ಇದೆ. ಸೊ ನೀವೆಲ್ಲ ಏನು ಅಂತಂದ್ರೆ ಎಲ್ಲ ಜಾತ್ರೆಗಳನ್ನ ನೋಡಿದ್ದೀರಾ, ಜಾತ್ರೆಗಳಲ್ಲಿರುವಂತಹ ಹೋರಿಗಳನ್ನ ಮತ್ತೆ ರೈತರನ್ನ, ಜಾತ್ರೆ ಹೇಗಿರುತ್ತೆ ಅನ್ನುವಂತಹ ಪರಿಚಯವನ್ನ ಮಾಡ್ಕೊಂಡಿದ್ದೀರಾ. ಆದ್ರೆ ಜಾತ್ರೆಯಲ್ಲಿ ಕಮಿಟಿ ಹೇಗೆ ನಡೆಯುತ್ತೆ ಮತ್ತೆ ಜಾತ್ರೆಗಳಲ್ಲಿ ಎತ್ತುಗಳಿಗೆ ಯಾವ ರೀತಿ ಬಹುಮಾನ ಕೊಡ್ತಾರೆ ಅನ್ನುವಂತಹ ಪರಿಚಯವನ್ನ ನಾನಿವತ್ತು ನಿಮಗೆ ಮಾಡ್ಕೊಡ್ತೀನಿ.
ಏ ಬಾರ.
ಸೊ ಇವತ್ತು ಕಮಿಟಿ ಇರೋದ್ರಿಂದ ಎತ್ತುಗಳೆಲ್ಲ ಕೂಡ ರೆಡಿ ಆಗ್ತಾ ಇದೆ. ಎತ್ತುಗಳಿಗೆಲ್ಲ ಮೈ ತೊಳೆದು ರೆಡಿ ಮಾಡಿಸ್ತಾ ಇದ್ದಾರೆ. ಸೊ ನಮ್ಮೊಟ್ಟಿಗೆ ಚನ್ನಪಟ್ಟಣ ನಿತಿನ್ ಅವರು ಕೂಡ ಇದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಹಾಯ್ ನಿತಿನ್ ಅವರೇ.
ನಮಸ್ಕಾರ ಮೇಡಮ್.
ಸೊ ನಮಸ್ತೆ. ಕೆಂಗಲ್ ಜಾತ್ರೆ ಸೊ ಇವತ್ತು ಲಾಸ್ಟ್ ಡೇ, ಎಷ್ಟ್ ಎಷ್ಟು ದಿನ ಆಯ್ತು ಬಂದು?
ಲಾಸ್ಟ್ ಡೇ ಇವತ್ತು. ನಾವು ಬಂದು ಹಬ್ಬ ಮಗ ಹದಿನಾಲ್ಕು ಹದಿನೈದನೇ ತಾರೀಕು ಬಂದು, ಹದಿನಾಲ್ಕನೇ ತಾರೀಕು ಹಬ್ಬ ನಡೀತು.
ಹಾ ಹೌದಾ?
ಹದಿನೈದನೇ ತಾರೀಕು ಬಂದು ಇವತ್ತು ಲಾಸ್ಟು ಕಮಿಟಿ ಇದೆ.
ಸೊ ಇವತ್ತು ಲಾಸ್ಟ್ ಡೇ, ಕಮಿಟಿ ಇದೆ. ನಿಮ್ದು ಕಡೆ ಹಲ್ಲಿನ ಹೋರಿಗಳು.
ಕಡೆಯಲ್ಲೂ ರೀ ಅದು ಹುಡುಕ್ತಾ ಎಲ್ಲೂ ಸಿಗಲಿಲ್ಲ ಕೂಟ, ಅದಕ್ಕೆ ಪೆಂಡಿಂಗಲ್ಲೇ ಐತೆ ಅದು.
ಹಾ ಹಾ
ಎಲ್ಲ ಜಾತ್ರೆ ಹುಡುಕ್ತಾ ಎಲ್ಲೂ ಸಿಕ್ಕಿಲ್ಲ ಅದು ಕೂಟ.
ಓಕೆ, ಇವಾಗ ಕಮಿಟಿಗೆ ಹಾಕಿರೋದು ಯಾವುದು?
ಹಾಂ, ಎರಡು ಕೂಟ ಮಾಡಿ ಒಂದೇ ಪೇರು.
ಇದೆರಡು ಕೂಟ ಮಾಡಿ ಒಂದೇ ಪೇರ್ ಮಾಡಿ ಕಮಿಟಿಗೆ ಹಾಕಿದ್ದೀರಾ.
ಹಾಂ, ಪೇರ್ ಮಾಡಿ ಅದೇ ಆಗ್ತಾ ಇರೋದು. ಹಾಂ,
ಸೊ ಹೆಂಗ ಪ್ರೈಸ್ ಮಾಡುತ್ತೆ ಅಂತ ಅನ್ಸುತ್ತಾ?
ಸ್ಟಾರ್ ಅವೆಲ್ಲ ಮೇಡಮ್ ಹೇಳೋಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಹೇಳಕ್ಕಾಗಲ್ಲ.
ಎಲ್ಲ ಒಳ್ಳೊಳ್ಳೆ ಎತ್ಗಳು ಬಂದವೆ ಈ ಸತಿ.
ಹಾ
ಯಾವ ವರ್ಷ ಕಟ್ತೋ ಸತಿ ಈ ಸತಿ ಕಟ್ಟೋರು ಜನ ಎಲ್ಲೂ ಹೊರಗಡೆಯಿಂದೆಲ್ಲ ಬಂದವ್ರೆ.
ಹಾ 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 ಸೊ ಈ ಸಲ ಪ್ರೈಸ್ ಚಿನ್ನ ಬೇರೆ ಇಟ್ಟಿರೋದ್ರಿಂದ ತುಂಬಾ ಜನ ಬಂದಿದ್ದಾರೆ, ತುಂಬಾ ಜನ ಬಂದಿದ್ದಾರೆ.
ಇದರಿಂದ ಜನ ಬಂದವ್ರು ಸಖತ್ತಾಗಿ ಬಂದಿದ್ದಾರೆ. ಎಲ್ಲ ಪಿಡ್ಡೆ ಎಲ್ಲ ಖಾಲಿ ಆಗೋದು ನಿನ್ನೆ.
ಹಾ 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 ಹೌದಾ?
ಸೆಲೆಕ್ಷನ್ ಎತ್ಕೊಂಡು ಮಾತ್ರ ಇಲ್ಲವೇ.
ಓಕೆ, ಎಷ್ಟು ಗಂಟೆಗೆ ಈಗ ಕಮಿಟಿ?
ಹನ್ನೊಂದು ಗಂಟೆಗೆ
ಓಕೆ, ಈಗ ಸೊ ಈಗ ಹೆಂಗ್ ರೆಡಿ ಮಾಡ್ತೀರಾ? ಮೈಯೆಲ್ಲ ತೊಳಿಬೇಕಾ?
ಮೈಯೆಲ್ಲ ತೊಳಿಬೇಕು ಮೇಡಮ್, ಇನ್ನೂ ತೊಳೆದಿಲ್ಲ. ಎಲ್ಲ ಚಳಿ ಅಲ್ವಾ, ಒಂಚೂರು ಬಿಸಿಲು ಬರಲಿ ಅಂದ್ಬಿಟ್ಟು ಸುಮ್ಮನಿದ್ದೀವಿ.
ಹ್ಮ್ ಹೌದಾ? ಸೊ ಈಗ ಹನ್ನೊಂದು ಗಂಟೆಗೆ ಇನ್ನೇನು ಕಮಿಟಿ ಶುರು ಆಗುತ್ತೆ, ಎಲ್ಲ ಎತ್ತುಗಳು ಕೂಡ ರೆಡಿ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಕಮಿಟಿಯ ಒಂದು ವಿಡಿಯೋಗಳನ್ನು ಕೂಡ ನೋಡ್ತೀರಾ.
ವೀಡಿಯೋ ಬಿಡು.
ಸೊ ಹಾಗಾದ್ರೆ ಬನ್ನಿ, ಈಗ ಬೇರೆ ಎತ್ತುಗಳೆಲ್ಲ ಯಾವ ರೀತಿ ರೆಡಿ ಆಗ್ತಿದೆ ಅಂತ ನೋಡೋಣ. ಹೋರಿಗಳು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬನ್ನಿ ಎಷ್ಟಲ್ಲಿನ ಹೋರಿಗಳು ಅಂತ ಕೇಳೋಣ. ಸರ್ ನಮಸ್ತೆ, ಹತ್ರ ಇಟ್ಕೊಳ್ಳಿ.
ನಮಸ್ಕಾರ ಮೇಡಮ್.
ಅವರಿಂದ ಬಂದಿದ್ದೀರಾ?
ನಾವು ಮೈಸೂರು ಚಿಕ್ಕೇಗೌಡನಕೊಪ್ಪಲಿಂದ.
ಹೌದಾ? ಓಕೆ, ಎಷ್ಟಲ್ಲಿನ ಹೋರಿಗಳು?
ಹ್ಞೂ ಈಗ ಒಂದು ಅಲ್ಲಾಗೈತೆ ಮೇಡಮ್, ಒಂದು ಅಲ್ಲಾಗಿಲ್ಲ.
ಓಕೆ, ಅಂದ್ರೆ ಈಗ ಯಾವ ವಿಭಾಗಕ್ಕೆ ತಗೋತಾರೆ ಅದನ್ನ?
ಇದು ಎರಡಲ್ಲು ವಿಭಾಗಕ್ಕೆ ಕೊಡ್ತಾರೆ. ಹಾಂ ಹೌದು
ಎರಡಲ್ಲಿ ವಿಭಾಗಕ್ಕೆ ತಗೊಳ್ತಾರೆ. ಸೊ ಎರಡಲ್ಲಿನ ವಿಭಾಗಕ್ಕೆ ಈಗ ಇದು ಕಾಂಪೀಟ್ ಮಾಡುತ್ತೆ ಕಮಿಟಿನಲ್ಲಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕೂಟ, ಕಲರ್ ಎಲ್ಲ ಕೂಡ. ಏನ್ ಅನ್ಸುತ್ತೆ, ಪ್ರೈಸ್ ಆಗ್ಬೋದು ಅಂತ ಅನ್ಸುತ್ತಾ?
ಹೌದು ಮೇಡಮ್, ಆಗ್ಬೋದು ಆಗ್ಬೋದು, ಕಾನ್ಫಿಡೆನ್ಸ್ ಇದೆ ಮೇಡಮ್.
ಕಾನ್ಫಿಡೆನ್ಸ್ ಇದೆ. ಸೊ ಕಾನ್ಫಿಡೆನ್ಸ್ ಇರೋದ್ರಿಂದ ಬಂದಿದ್ದೀರಾ.
ಹಾಂ ಹೌದು ಹೌದು ಮೇಡಮ್, ನಾವು ಒಂದು ಜೊತೆ ಹಾಕಿದ್ದೀವಿ.
ಎಷ್ಟ್ ಜೊತೆ ಹಾಕಿದ್ದೀರಾ?
ನಮ್ಮ ಮೈಸೂರಿಂದ ಒಂದು ಮೂರು ಜೊತೆ ಬಂದಿದ್ದೇವೆ.
ಹಾ ಓಕೆ ಓಕೆ, ಎಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬಂದಿದ್ದೀರಾ?
ಹಾಂ, ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೀವಿ.
ಓಕೆ ಓಕೆ, ಎಷ್ಟು ದಿನ ಆಯ್ತು ಬಂದು?
ನಾವು ಬಂದು ಮೂರು ದಿನ ಆಯ್ತು ಮೇಡಮ್.
ಓಕೆ, ಸೊ ಈ ಸಲ ಚಿನ್ನ ಬೇರೆ ಇಟ್ಟಿದ್ದಾರೆ ಕೆಂಗಲ್ ಜಾತ್ರೆನಲ್ಲಿ, ಹೆಂಗ್ ಅನಿಸ್ತಾ ಇದೆ? ಖುಷಿ ಇದೆಯಾ?
ಖುಷಿ ಮೇಡಮ್.
ಸೊ ಖುಷಿಯಿಂದ ಹಾಕಿದ್ದೀರಾ?
ಹೌದು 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 ಮೇಡಮ್,
ಓಕೆ, ಸೊ ತುಂಬಾ ಖುಷಿ ಆಗ್ತಾ ಇದೆ. ಹೋರಿಗಳು ಕೂಡ ತುಂಬಾ ಚೆನ್ನಾಗಿದೆ. ನೋಡೋಣ ಕಮಿಟಿನಲ್ಲಿ. ಹಾ, ಆಲ್ the best.
ಹೌದು, thank you madam.
So ಯಾವರಿಂದ ಬಂದಿದ್ದೀರಾ ತಾತ?
ಮೈಸೂರಿಂದ ಮೇಡಮ್.
ಮೈಸೂರಿಂದ ಬಂದಿದ್ದೀರಾ. ಎಷ್ಟು ದಿನ ಆಯ್ತು ಜಾತ್ರೆಗೆ ಬಂದು?
ಹ್ಞೂ, ಮೂರು ಮೂರು ದಿವಸ ಆಯಿತು ಮೇಡಮ್.
ಮೂರ್ ದಿನ ಆಯ್ತಾ? ಸೊ ಈಗೆಲ್ಲ ಎತ್ತಿನೆಲ್ಲ ಮೈ ತೊಳಿತಾ ಇದ್ದೀರಾ, ಕಮಿಟಿಗೆ ರೆಡಿ ಮಾಡ್ತಾ ಇದ್ದೀರಾ?
ಹ್ಞೂ ಮೇಡಮ್. ಹ್ಞೂ ಸ ಕಮಿಟಿಗೆ ರೆಡಿ ಮಾಡ್ಬೇಕು ಮೇಡಮ್.
ಓಕೆ, ಎಷ್ಟಲ್ಲಿನ ಹೋರಿಗಳು?
ಅಲ್ಲಾಗಿಲ್ಲ ಮೇಡಮ್.
ಹಾಲಲ್ಲ?
ಅಲ್ಲಲ್ಲ ಮೇಡಮ್.
ಸೊ ಹಾಲಲ್ಲಿ ಎಷ್ಟೊಂದು ಹೈಟ್ ಇದೆ.
ಹ್ಞೂ ಮೇಡಮ್,
ಹ್ಮ್ ಸೊ ತುಂಬಾ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ಹಾಲಲ್ಲಿನ ಹೋರಿಗಳಂತೆ, ಸಿಕ್ಕಾಪಟ್ಟೆ ಹೈಟ್ ಇದೆ, ಚೆನ್ನಾಗಿದೆ. ಆ ಪ್ರೈಸ್ ಮಾಡುತ್ತೆ ಅಂತ ಹೇಳ್ತೀರಾ?
ಪ್ರೈಸ್ ಮಾಡ್ಬೋದು ಮೇಡಮ್.
ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ?
ಮಾಡುತ್ತೆ ಕಾನ್ಫಿಡೆನ್ಸ್ ಹಾಕೊಂಬಂದಿರ್ತೀವಿ ಮೇಡಮ್.
ಹಾಕೋ ಬಂದಿದ್ದೀರಾ?
ಹಾಂ
ಓಕೆ, ಸೊ ಹಂಗಾದ್ರೆ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ.
ಹ್ಞೂ
ಪ್ರೈಸ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಲಲ್ಲಿನ ಹೋರಿಗಳ ವಿಭಾಗದಲ್ಲಿ ತುಂಬಾ ಚೆನ್ನಾಗಿರುವಂತ ಹೋರಿಗಳಂತಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಒಂದ್ಸಲಿ, ಸಿಕ್ಕಾಪಟ್ಟೆ ಹೈಟ್ ಇದೆ ಅದ್ರ ಉದ್ದಾಪನ್ನ ಎರಡೂ ಕೂಡ. ಅಂಡ್ ಕೂಟ ಕೂಡ ತುಂಬಾ ಚೆನ್ನಾಗಿದೆ. ಆ ಈಗ ಮೈ ತೊಳೆದು ರೆಡಿ ಮಾಡ್ಬೇಕಾ?
ಹ್ಞೂ ಮೇಡಮ್.
ಎಷ್ಟೊತ್ತಿಗೆ ಕಮಿಟಿ?
ಹನ್ನೊಂದು ಗಂಟೆಗೆ ಮೇಡಮ್.
ಈ ಕಡೆ ತಿರ್ಗಿ.
ಹಾಂ ಮೇಡಮ್, ಹನ್ನೊಂದು ಗಂಟೆಗೆ ಮೇಡಮ್.
ಎಷ್ಟೊತ್ತಿಗೆ ಕಮಿಟಿ? ಹನ್ನೊಂದು ಗಂಟೆಗೆ.
ಹ್ಞೂ ನಾವು ಮೂರು ಜೊತೆ ಹಾಕೊಂಬಂದಿರ್ತೀವಿ.
ಎಷ್ಟು ಜೊತೆ ಹಾಕೊಂಡ್ ಬಂದಿದ್ದೀರಾ? ಮೂರ್ ಜೊತೆ.
ಆ ಒಂದು ಜೊತೆ ಅದು ಆರಲ್ಲು, ಅಲ್ಲೊಂದು ಜೊತೆ ಎರಡಲ್ಲು, ಹ್ಞೂ ಮೂರು.
ಎಷ್ಟು ಎಷ್ಟಲ್ಲಿಂದ ಎಷ್ಟಲ್ಲಿವರೆಗೂ? ಹ್ಮ್ ಹ್ಮ್ ಮೈಸೂರಲ್ಲಿ ಎಲ್ಲಿ ನೀವು?
ಮೈಸೂರು ಸಿದ್ಲಿಂಗ್ಪುರ ಮೇಡಮ್.
ಹೌದಾ?
ಹ್ಞೂ madam.
Okay. So first time Kengal ಬಂದಿದ್ದೀರಾ?
ಇಲ್ಲ, ಹೋದ ಸಾರಿ ಬಂದಿದೆ ಮೇಡಮ್.
ಇಲ್ಲಿ ಬನ್ನಿ. ಹಾ, ಸೊ ಫಸ್ಟ್ ಟೈಮ್ ಕೆಂಗಲ್ ಬಂದಿದ್ದೀರಾ?
ಇಲ್ಲ, ಎರಡನೇ ಸಾರಿ ಮೇಡಮ್ ಇದು.
ಎರಡನೇ ಸಲ ಬಂದಿದ್ದೀರಾ. ಸೊ ಈ ಸಲ ಚಿನ್ನ ಬೇರೆ ಬಹುಮಾನವಾಗಿ ಇಟ್ಟಿದ್ದಾರೆ, ತುಂಬಾ ಖುಷಿ ಇದೆ ಗೆದ್ರೆ.
ಹ್ಞೂ ಮೇಡಮ್. ಹಾಂ ಮೇಡಮ್, ಖುಷಿ ಇದೆ ಮೇಡಮ್, ಗೆದ್ದರೆ ಖುಷಿ ಮೇಡಮ್.
ಸೊ ಖಂಡಿತ ನೋಡೋಣ.
ಎರಡು ಸೋಲು ಗೆಲುವು ಇದ್ದೇ ಇರ್ತದಲ್ಲ ಮೇಡಮ್, ಎಲ್ಲರಿಗೂ ಹಾಂ ಸ್ವೀಕರಿಸ್ಬೇಕು ಮೇಡಮ್.
ಹಾ, ಎರಡನ್ನೂ ಸ್ವೀಕರಿಸ್ಬೇಕು. ಓಕೆ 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 ಹ್ಮ್ ಸೊ ಹಂಗಾರೆ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ.
ಆಯ್ತು ಆಯಿತು ಮೇಡಮ್.
ಹಾ, ಆಲ್ the best.
ಹಾಂ ಆಯಿತು.
ಸೊ ಇದು ನಿಮ್ದೇನಾ?
ಅದು ನಮ್ಮದು ಅಲ್ಲೇ ಅಲ್ಲ ಹುಡುಗ.
ಸೊ ಎಷ್ಟಲ್ಲಿನ ಹೋರಿಗಳು?
ನಮ್ಮ ನಾಲ್ಕು ಅಲ್ಲಿನ ಹೋರಿಗಳಿದು,
ಮುಂದೆ ಬನ್ನಿ. ಹಾ, ಎಷ್ಟಲ್ಲಿನ ಹೋರಿಗಳು?
ನಾಲ್ಕಲ್ಲಿನ ಹೋರಿಗಳಿದು.
ಹಾ ಹಾ ಏನ್ ಫುಲ್ ಶಾಂಪು ಗಿಂಪು ಎಲ್ಲ ಹಾಕಿ ತೊಳಿತಾ ಇದ್ದೀರಾ?
ಹಾಂ ಹೌದು, ಇವತ್ತು ಕಮಿಟಿ ಐತೆ, ಅದರಿಂದ ಎಲ್ಲ ಶಾಂಪು ಹಾಕಿ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇವಕ್ಕೇನು ಟೇಪು ಎಲ್ಲ ಕಟ್ಟು ಕಮಿಟಿಗೆ ಬಿಡ್ತೀವಿ.
ಹಾ ಹ್ಮ್ ಹಾ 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 ಅಂದ್ರೆ ಕಮಿಟಿಗೆ ಎಲ್ಲ ಡೆಕೋರೇಷನ್ ಮಾಡಿ ನೀರ್ ಹಾಕ್ಬೇಡಿ, ಎಗ್ರುತ್ತೆ. ಕಮಿಟಿಗೆ ಎಲ್ಲ ಡೆಕೋರೇಷನ್ ಮಾಡ್ಬೇಕಲ್ಲ, ಹಂಗೆ ಕರ್ಕೊಂಡು ಹೋಗ್ಬೇಕಾ?
ಇಲ್ಲ, ಡೆಕೋರೇಷನ್ ಏನು ಮಾಡೋಂಗಿಲ್ಲ, ಬೇರೆ ಥರ ಏನೂ ಬೇರೆ ಥರ ಮೈ ಮೇಲೆ ಏನೂ ಹಾಕಂಗಿಲ್ಲ.
ಹೌದೌದು. ಹ್ಮ್
ಏನೈತೆ ಜಸ್ಟು ಮೈ ತೊಳೆದು ಕ್ಲೀನಾಗಿ ಟೇಪ್ ಕೀಪ್ ಕಟ್ಬೋದು ಅಷ್ಟೇ. ಅದನ್ನು ಬಿಟ್ಟು ಬೇರೆ ಹೂನಾರ ಆ ಥರ ಏನೂ ಹಾಕಂಗಿಲ್ಲ ಮೇಡಮ್, ಏನೂ ಹಾಕಂಗಿಲ್ಲ.
ಹ್ಮ್ ಹ್ಮ್ ಏನು ಹಾಕಂಗಿಲ್ಲ. ಈಗ ಇದು ನಾಲ್ಕಲ್ಲಿನ ಹೋರಿಗಳು ಮಾಡುತ್ತೆ ಅಂತ ಹೇಳ್ತೀರಾ ಪ್ರೈಸು?
ನಾಲ್ಕಲ್ಲಿನ ಹ್ಞೂ ಮೇಡಮ್, ನಾಲ್ಕಲ್ಲಿನ ಊರಲ್ಲಿ ಪ್ರೈಸ್ ಆಗುತ್ತೆ ಅಂತ ಕಾನ್ಫಿಡೆಂಟ್ ಇದೆ.
ಕಾನ್ಫಿಡೆನ್ಸ್ ಇದೆ,
ಆದ್ದರಿಂದ ಮೈಸೂರಿಂದ ಇಲ್ಲಿ ತನ್ಕೊಂಡು ಬಂದಿದ್ದೀವಿ.
ಬಂದಿದ್ದೀರಾ?
ಕಮಿಟಿ ತುಂಬ ಚೆನ್ನಾಗಿದೆ, ಈ ಸಲ ಚೆನ್ನಾಗೈತೆ ಅಂತ ಹೇಳಿರೋದಕ್ಕೆ ನಾವು ಕಳೆದ ವರ್ಷವೂ ಬಂದಿದ್ವು.
ಹ್ಮ್ ಹಾ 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 ಓಕೆ. ಹಾ, ಇಟ್ಕೊಳ್ಳಿದ್ದೀನಾ?
ಹಾಲು ಅಲ್ಲಿನ ಹೋರಿಗಳಲ್ಲಿ ಪ್ರೈಸ್ ಆಗಿತ್ತು, ಹಾಲು ಅಲ್ಲಿನ ಹೋರಿಗಳಲ್ಲಿ ಪ್ರೈಸ್ ಆಗಿತ್ತು.
ಹಾ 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 ಹಾ
ಅದೇ ಥರ ಈಗಲೂ ಕೂಡ ಬಂದಿದ್ದೀವಿ. ಈಗ ನಾಲ್ಕು ಜೊತೆ ಬಂದಿದ್ದೀವಿ.
ಓಕೆ. ಹ್ಮ್ ಎಷ್ಟು ದಿನ ಆಯ್ತು ಬಂದು?
ಮೂರು ದಿನ ಆಯಿತು ಮೇಡಮ್, ಮೂರು ದಿನ.
ಮೂರು ದಿನ ಆಯ್ತು. ಓಕೆ. ಮೊದಲನೇ ಬ ಪ್ರೈಸ್ ನಾಲ್ಕು ಗ್ರಾಮ್ ಚಿನ್ನ ಅಲ್ವಾ?
ನಾಲ್ಕು ಗ್ರಾಮ್ ಚಿನ್ನ, ಮೂರು ಗ್ರಾಮ್ ಚಿನ್ನ, ಎರಡು ಗ್ರಾಮ್ ಚಿನ್ನ ಐತೆ.
ಓಕೆ, ಅಂದ್ರೆ ಎಲ್ಲ ವಿಭಾಗಗಳಿಗೂ ಎಲ್ಲ ವಿಭಾಗಕ್ಕೂ ಕೂಡ ಪ್ರೈಸ್ ಇಟ್ಟಿದ್ದಾರೆ.
ಮೂರು ಎಲ್ಲ ವಿಭಾಗಕ್ಕೂ ಒಂದೊಂದು ವಿಭಾಗಕ್ಕೂ ಮೂರು ಮೂರು ಪ್ರೈಸ್ ಐತೆ.
ಸೊ ಖುಷಿ ಇದೆ, ಖುಷಿ ಇದೆ.
ಎಲ್ರಿಗೂ ಕೂಡ ಸಮಾಧಾನಕರ ಬಹುಮಾನನೂ ಇದೆ. ತುಂಬ ಖುಷಿಯಿಂದ ಭಾಗವಹಿಸಿದ್ದೀವಿ.
ಹಾ, ಸೊ ನೋಡೋಣ ಕಮಿಟಿನಲ್ಲಿ
ಆಗಲೇ ಬಿಡಲಿ, ಪರವಾಗಿಲ್ಲ, ಆಗಲಿ ಬಿಡಲಿ, ಒಂದು ಖುಷಿ ಇದೆ, ಖುಷಿ ಇದೆ ಮೇಡಮ್.
ಪ್ರೈಸ್ ಆಗ್ಲಿ ಬಿಡ್ಲಿ, ಬಂದಿರೋದಂತೂ ಖುಷಿ ಇದೆ ಜಾತ್ರೆಗೆ. ಸರ್ ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ?
ಹೇಳಿ. ಬೆಳತ್ತೂರು.
ಬೆಳ್ತೂರಿಂದ ಬಂದಿದ್ದೀರಾ. ಎಷ್ಟಲ್ಲಿನ ಹೋರಿಗಳು?
ಹ್ಞೂ, ಹಾಲಲ್ಲು.
ಹಾಲಲ್ಲ? ಓಕೆ, ಈಗ ಕಮಿಟಿಗೆ ಹಾಕಿದ್ದೀರಾ, ಪ್ರೈಸ್ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ?
ಹಾಂ. ಹ್ಞೂ, ಐತೆ.
ಓಕೆ, ಸೊ ಕೂಟ ಎಲ್ಲ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆಯಾ?
ಹಾಂ, ಹ್ಞೂ, ಪಕ್ಕಾ ಐತೆ.
ಪರ್ಫೆಕ್ಟ್ ಇದೆ ಅಂತ ಅನಿಸ್ತಾ ಇದೆ. ಎಷ್ಟು ದಿನ ಆಯ್ತು ಬಂದು ಜಾತ್ರೆಗೆ?
ಒಂದು ಮೂರು ದಿನ ಆಯ್ತು.
ಮೂರ್ ದಿನ ಆಯ್ತು. ಎಷ್ಟು ಗಂಟೆಗೆ? ಹನ್ನೊಂದು ಗಂಟೆ ಕಮಿಟಿ ಶುರು ಆಗುತ್ತೆ.
ಹಾಂ, ಹನ್ನೊಂದು ಗಂಟೆಗೆ ವೇಟ್ ಮಾಡ್ತೇವೆ.
ಸೊ ಈಗ ವೆಯ್ಟ್ ಮಾಡ್ತಿದ್ದೀರಾ? ಸ್ನಾನ ಎಲ್ಲ ಆಯ್ತಾ ಇದ್ರದ್ದು? ಮೈ ತೊಳೆದಿದ್ದು ಮೈ ತೊಳೆದೆಲ್ಲ ಆಯ್ತು.
ಎಲ್ಲ ಎಲ್ಲ ಆಗೈತೆ.
ಸೊ ಎಷ್ಟೊತ್ತಾಗುತ್ತೆ ಕಮಿಟಿಗೆ ಹೋದ್ರೆ?
ನಾವು ಎರಡು ಗಂಟೆಗೆ ಹೋಗ್ಬೇಕು.
ನಿಮ್ಗೆ ಟೈಮಿಂಗ್ಸ್ ಕೊಟ್ಟಿದ್ದಾರಾ?
ಹಾಂ.
ಹಾ, ಈ ಇಂತಿಂಥ ವಿಭಾಗ ಅಂತ.
ಹಾಂ, ಎತ್ತುಗಳು, ಹೋರಿಗಳು, ಬೀಜದೋರಿ.
ಮೊದಲನೇ ಮೊದಲನೇ ಮೊದಲು ಯಾವ ವಿಭಾಗ? ಬೀಜ ಬೀಜದೋರಿ, ಎರಡನೇದು ಕಡೆಯಲ್ಲಿಂದು.
ಹ್ಞೂ ಎರಡನೇದು ಮ್ಯಾಮ್ ಎತ್ಗಳು. ಹ್ಞೂ ನಮ್ಮದು
ಓಕೆ ಓಕೆ, ಆಮೇಲೆ ನಿಮ್ಮದು. ಓಕೆ, ಆ ಥರ ಟೈಮಿಂಗ್ಸ್ ಕೊಟ್ಟಿರ್ತಾರೆ.
ಟೈಮಿಂಗ್ಸ್ ಕೊಟ್ಟಿದ್ದು.
ಸೊ ಏನಂತಂದ್ರೆ ಎಲ್ಲ ವಿಭಾಗಕ್ಕೂ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಆ ಬೀಜದೋರಿ, ಕಡೆ ಹಲ್ಲು, ಆ ಥರ ಒಂದೊಂದು ಇದಕ್ಕೂ ವಿಭಾಗಗಳಿಗೆ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಆ ಟೈಮ್ಗೆ ಅವ್ರು ಕರ್ಕೊಂಡು ಹೋಗ್ಬೇಕಾಗತ್ತೆ. ಹಾಲಲ್ಲಿನ ಓರಿಗಳಿಗೆ ಮಧ್ಯಾಹ್ನ ಟೈಮಿಂಗ್ಸ್ ಕೊಟ್ಟಿದ್ದಾರಂತೆ. ಸೊ ಆಲ್ the best, ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ. ಸೊ ಮೂರು ಬೀಜದ ಹೋರಿಗಳನ್ನ ಈ ಒಂದು ಕೆಂಗಲ್ ಜಾತ್ರೆಗೆ ಹಾಕಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಓರಿ ಕರಿಗೌಡ್ರು ಅಂತ, ನಮ್ಮ ತಂದೆಯ ಹೆಸರು, ನನ್ನ ಹೆಸರು ಕುಮಾರ್ ಅಂತ.
ಯಾವ ಊರು?
ನಾವು ಕೆ ಆರ್ ಪೇಟೆ ತಾಲೂಕು, ಅಕ್ಕೆಬಾಳು ಹೋಬಳಿ, ಹೊಸಮಾವನಕೆರೆ, ಮಂಡ್ಯ ಡಿಸ್ಟಿಕ್ಕು.
ಓಕೆ ಓಕೆ, ಮೂರು ಹಾಕಿದ್ದೀರಾ ಬೀಜದ ಹೋರಿಗಳನ್ನ.
ಹ್ಞೂ, ಮೂರು.
ಓಕೆ, ಸೊ ಇವಾಗ ಕಮಿಟಿ ಇದೆ ಅಲ್ವಾ?
ಹಾಂ, ಕಮಿಟಿ ಇದೆ ಸರ್.
ಆಯ್ತಾ ಇದಕ್ಕೆಲ್ಲ ಮೈ ತೊಳೆದಿದ್ದು?
ಇನ್ನು ಇನ್ನೂ ಈಗ ನಿಲ್ಲಿಸ್ತಾವೆ ಕಮಿಟಿಗೆ.
ಓಕೆ ಓಕೆ, ಸೊ ಈಗ ಬೀಜದ ಹೋರಿಗಳನ್ನೆಲ್ಲ ಜಾತ್ರೆಗೆ ಹಾಕ್ತೀರಾ ಅಲ್ವಾ?
ಹ್ಞೂ,
ಅಂದ್ರೆ ಈಗ ರ್ಯಾಶ್ ಆಗೋದು ಆ ಥರ ಎಲ್ಲ ಏನಿಲ್ವಾ?
ಮಾಡ್ತವೆ ಬೀಜದವ್ರುಗಳು ಯಾವಾಗಲೂ ರಾಸ್ ಮಾಡೋದೇ, ಆದರೂ ನಾವು ಅವ ಒಗ್ಗಿಸ್ಕೊಂಡು ಮೇಂಟೈನ್ ಮಾಡ್ತೀವಿ ಸರ್.
ಹ್ಮ್ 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 ಮೇಂಟೈನ್ ಮಾಡ್ತೀರಾ? ಓಕೆ, ಸೊ ಅಂದ್ರೆ ನೋಡ್ಕೋಬೋದು, ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ತೀರಾ?
ಹ್ಞೂ, ನಾವು ಮಾಡ್ಕೋಬೋದು. ಮನೆ ಕಡೆ ಮನೇಲಿ ಹೆಂಗಸ್ರು ಮಕ್ಕಳೇ ನಿಗಾ ಮಾಡ್ತಾರೆ ಸರ್.
ಹೌದಾ? ಓಕೆ, ನೀವು ಕ್ರಾಸಿಂಗಿಗೆಲ್ಲ ಆ ಕಡೆ ಭಾಗದವ್ರು ಬರ್ತಾರಾ?
ಹಾಂ, ಬರ್ತಾರೆ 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 ತುಂಬ ದೂರದಿಂದ ಬರ್ತಾರೆ.
ಬರ್ತಾರಾ?
ಅರುವತ್ತು ಕಿಲೋಮೀಟ್ರಿಂದ ಇನ್ನೂರು ಕಿಲೋಮೀಟ್ರಿಂದಲೂ ಬರ್ತಾರೆ.
ಹ್ಮ್ ಓಕೆ, ಮೂರು ಬೀಜದ ಹೋರಿಗಳನ್ನೂ ಕೂಡ ಕ್ರಾಸಿಂಗ್ ಇಟ್ಟಿದ್ದೀರಾ?
ಹಾಂ, ಕ್ರಾಸಿಂಗ್ ಇಟ್ಟಿವಿ ಸರ್.
ಓಕೆ, ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಪರವಾಗಿಲ್ಲ, ಈ ವರ್ಷಲೇ ಜಾಸ್ತಿ ಸೇರಿರೋದು. ಹಿಂದೆ ಇಪ್ಪತ್ತ ಇಪ್ಪತ್ತೆರಡು ವರ್ಷದಿಂದ ಬಂದಿದೆ.
ಹಾ, ಅವಾಗ ಇಪ್ಪತ್ತೆರಡು ವರ್ಷದಿಂದ ಬಂದಿದ್ರಿ.
ಪೂರ ದನ ಇದ್ದೋ ಇಲ್ಲಿ. ಇಲ್ಲೆಲ್ಲ ಈ ದೇವಸ್ಥಾನದ ಆವರಣದಲ್ಲೆಲ್ಲ ಕಟ್ತಿದ್ದೋ, ಇಲ್ಲೇನು ಇತ್ತಿಲ್ಲ, ಇದೇನು ಪಾರ್ಕಿಂಗ್ ಏನು ಮಾಡಿತ್ತಿಲ್ಲ.
ಓಕೆ ಓಕೆ, ಹಾ,
ಭಾರಿ ಚೆನ್ನಾಗಿ ಕಟ್ಟಿದ್ದೋ. ಬರೀ ಕಾಯ್ಗರ್ಗಳೇ ಕಾಣೋ, ಹಸ್ಗಳು, ಕರಿ ಹಸ್ಗಳು ಮಂಡ್ಗಾಲ್ ಕೊಟ್ಕೊಂಡು ಹಾಲು ಕುಡಿತಿದ್ದೋ ನಾನು ಇಪ್ಪತ್ತು ವರ್ಷದಿಂದ ಬಂದಾಗ.
ಈ ಜಾತ್ರೆನ ಸ್ವಲ್ಪ ಬೀಜದ ಹೋರಿಗಳು ಜಾಸ್ತಿ ಅಂತೀರಲ್ಲ?
ಹಾಂ, ಎಲ್ಲ ಕಾಯ್ಗರ್ಗಳೇ ಜಾಸ್ತಿ ಜಾತ್ರೆಗೆ ಬತ್ತಿದ್ದೋ.
ಹ್ಮ್
ನಾನು ಆಗ ಇಂದಲೂ ಬತ್ತಿದ್ದನು. ಈ ವರ್ಷ ಊರುಗಳು ಹಾಕ ಬಂದಿದ್ದೀನಿ. ವರ್ಷ ವರ್ಷಕ್ಕೂ ಬತ್ತಾ ಹೋಯ್ತಾ ಇದ್ದೆ, ತಗೊಂಡೋಯ್ತಿದ್ದೆ.
ಹ್ಮ್
ಈ ವರ್ಷ ಬೀಜದವ್ರುಗಳು ಹಾಕ ಬಂದಿದ್ದೀನಿ ಇಲ್ಲಿಗೆ.
ಹ್ಮ್ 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 ಓಕೆ. ಹ್ಮ್ ಸೊ ಈಗ ನಿಮ್ಮ ಹೋರಿಗಳು ಕೂಡ ಪ್ರೈಸ್ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇದೆಯಾ?
ಹಾಂ ಹಾಂ ಹಾಂ, ಅದೇ ಅಂತ ಬಂದೀವಿ.
ಇದೆ. ಸೊ ಹಂಗಾಗಿ ಕಮಿಟಿಗೆ ಹಾಕಿದ್ದೀರಾ?
ಏನು ಮಾಡಾರೋ ಭಗವಂತನ ನೇಮಕ.
ಹೌದು ಹೌದು, ಖಂಡಿತ.
ಹ್ಞೂ,
ಸೊ ಎಷ್ಟು ದಿನ ಆಯ್ತು ಸರ್ ಬಂದು?
ನಾವು ಅಲ್ಲೇ ಬಂದು ನಾಲ್ಕು ದಿವಸ ಆಯ್ತು.
ಓಕೆ, ಸೊ ಇದ್ರ ಮೇಂಟೆನೆನ್ಸ್ ಎಲ್ಲ ಹೆಂಗ್ ಮಾಡ್ತೀರಾ ಜಾತ್ರೆಗಳಲ್ಲಿ?
ಜಾತ್ರೆಗಳಲ್ಲಿ ತಿಂಡಿ ಎಲ್ಲ ತತ್ತೀವಿ, ಹುಲ್ಲು ತಿಂಡಿ ಎಲ್ಲ ತತ್ತೀವಿ, ಎಲ್ಲ ಹಾಕೊಂಡು ಖರ್ಚು ಮಾಡ್ಕೊಂಡು ಸಾಕ್ತೀವಿ.
ಹಾ, ಹೌದಾ? ಓಕೆ ಸರ್, thank you. ಹಂಗಾರೆ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ.
ಹಾಂ, ನೋಡೋಣ ಸರ್.
ಓಕೆ, ಹಾಂ, thank you ಸರ್.
ಆಯ್ತು.
ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಯಾವೂರಿಂದ ಬಂದಿದ್ದೀರಾ?
ನಾವು ಮಳವಳ್ಳಿ ತಾಲೂಕು ಅಂತರಳ್ಳಿ ಮೇಡಮ್.
ಹ್ಮ್
ಆ, ಮಂಡ್ಯ ಡಿಸ್ಟಿಕ್ ಮೇಡಮ್.
ಹೌದಾ?
ಹೌದು madam.
Okay. So first time ಬರ್ತಾ ಇರೋದು ಕೆಂಗಲ್ ಜಾತ್ರೆಗೆ?
ನಾ ನಾವು ದೊಡ್ಡ ತಗೊಂಡಿದ್ದೆ ಮೇಡಮ್. ಈ ಸರಿ ಫಸ್ಟ್ ಈ ಸರಿ ಮೊದಲೇ ಎರಡಲ್ಲಂಗೆ ಕರ ತಗೊಂಡಿರೋದು ಮೇಡಮ್.
ಹಾ, ಹತ್ರ ಇಟ್ಕೊಳ್ಳಿ. ಸೊ ಇದು ಎರಡಲ್ಲಿನ ಕರುಗಳ ಇದು?
ಇದು ಒಂದು ಆಗಿಲ್ಲ ಮೇಡಮ್, ಅಲ್ಲಾಗಿಲ್ಲ ಮೇಡಮ್, ಇದು ಅಲ್ಲಾಗಿದೆ ಮೇಡಮ್.
ಹಾ, ಸೊ ಹಂಗಾದ್ರೆ ಈಗ ಎರಡಲ್ಲಿನ ವಿಭಾಗಕ್ಕೆ ತಗೊಳ್ತಾರೆ ಕಮಿಟಿನಲ್ಲಿ.
ಎರಡಲ್ಲಿ ವಿಭಾಗಕ್ಕೆ ಸೆಲೆಕ್ಷನ್ಗೆ ಬರೆಸಿದ್ದೀವಿ ಮೇಡಮ್ ನಾವು.
ಓಕೆ ಓಕೆ.
ಹೌದು, ಆಯ್ತದೆ, ಏನು ಕಾನ್ಫಿಡೆನ್ಸ್ ಇದೆ ಮೇಡಮ್, ಕಾನ್ಫಿಡೆಂಟ್ ಇದೆ, ಖುಷಿ ಇದೆ, ತುಂಬ ಖುಷಿ ಇದೆ.
ಸರ್ ಕಾನ್ಫಿಡೆನ್ಸ್ ಇದೆಯಾ ಈಗ? ಆಯ್ತು, ಆಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಇದೆ, ಖುಷಿ ಇದೆ, ಖುಷಿ ಇದೆ. ಸೊ ಚಿನ್ನ ಬೇರೆ ಇಟ್ಟಿರೋದ್ರಿಂದ ಈ ಸಲ
ನಾಲ್ಕು ಗ್ರಾಮ್ ಚಿನ್ನ ಬೇರೆ ಇಟ್ಟವ್ರೆ ಮೇಡಮ್. ಅದರಿಂದ ಈ ಸರಿ ತುಂಬಾ ದನಗಳು ಬಂದಿವೆ.
ಜನ ಸೇರಿದೆ ಅಂತ ಹೇಳ್ತಾ ಇದ್ದೀರಾ.
ಹಾ, ಜನಗಳು ಜಾಸ್ತಿ ಬಂದಿದ್ರು, ಆದ್ರೆ ದನಗಳು ತುಂಬಾ ಬಂದಿದ್ವು ಮೇಡಮ್ ಇಲ್ಲಿ.
ಹ್ಮ್ ಹ್ಮ್, ಹೌದು.
ಹೌದು ಮೇಡಮ್.
ಹ್ಮ್. ಸೊ ಹೆಂಗ ಅನ್ಸುತ್ತೆ ಸರ್ ಕೆಂಗಲ್ ಜಾತ್ರೆ?
ಕೆಂದ್ರೆ ಕೆಂಗಲ್ ಜಾತ್ರೆ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್.
ಲಾಸ್ಟ್ ಸರಿಗಿಂತ ಈ ಸರಿ ತುಂಬಾ ಚೆನ್ನಾಗಿದೆ ಮೇಡಮ್.
ಹಾ, ಅನುಕೂಲಗಳೆಲ್ಲ
ತುಂಬಾ ಚೆನ್ನಾಗಿ ಮಾಡವ್ರೆ ಮೇಡಮ್, ಏನ್ ತೊಂದ್ರೆ ತೊಂದರೆ ಇಲ್ಲ ಮೇಡಮ್.
ತುಂಬಾ. ಹೌದಾ?
ಹೌದು ಮೇಡಮ್.
ಓಕೆ. ಹ್ಮ್. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈಗ? ಆಯ್ತಾ, ಮೈ ತೊಳ್ದೆಲ್ಲ ರೆಡಿ ಮಾಡಾಯ್ತಾ?
ಇನ್ನೂ ತೊಳೆದಿಲ್ಲ ಮೇಡಮ್, ನಾವು ಈಗ ತೊಳಿಬೇಕು ಮೇಡಮ್.
ಹ್ಮ್.
ಫಸ್ಟ್ ಮೊದಲನೇದಾಗಿ ಬಿತ್ತನೆ ಹೋರಿಗಳು ಬಿಡ್ತಾರೆ ಸೆಲೆಕ್ಷನ್ಗೆ, ಆಮೇಲೆ ಜೋಡಿ ಎತ್ತುಗಳು ಬಿಡ್ತೀನಿ ಅಂತ ಹೇಳವ್ರೆ.
ಹಾ, ಹತ್ರ ಇಟ್ಕೊಳ್ಳಿ.
ಹನ್ನ ಹನ್ನೊಂದು ಗಂಟೆಗೆ ಬಿಡ್ತೀನಿ ಅಂತ ಹೇಳಿದಾರೆ ಮೇಡಮ್.
ಹಾ ಹಾ ಹಾ.
ಈ ಅದರಿಂದ ಇನ್ನೂ ತೊಳೆದಿಲ್ಲ ಮೇಡಮ್. ಸ್ವಲ್ಪ ಬಿಸಿಲಾಗ್ಲಿ ಚಳಿ ಅಂದ್ಬಿಟ್ಟು ತೊಳೆದಿಲ್ಲ ಮೇಡಮ್.
ಓಕೆ ಓಕೆ. ಸೊ ತುಂಬಾ ಚೆನ್ನಾಗಿದೆ ಸರ್, ನೋಡೋಣ ಆ ಏನಾಗುತ್ತೆ ಅಂತ ಕಮಿಟಿನಲ್ಲಿ.
ಹೌದು, ನೋಡುವ.
ಸೊ ಇದೇ ಒಂದು ಚಪ್ಪರದಲ್ಲಿ ಬೀಜದ ಹೋರಿಗಳು ಕೂಡ ಇದೆ. ಆ ಬನ್ನಿ, ಆ ಒಂದು ಹೋರಿಗಳನ್ನ ಕೂಡ ಮಾತಾಡ್ಸೋಣ.
ಹೌದು ಮೇಡಮ್,
ಸರ್, ಈ ಕಡೆ ಇರುವಂತ ಹೋರಿಗಳು, ಬನ್ನಿ ಈ ಕಡೆ ಇರುವಂತ ಹೋರಿನೂ ಕೂಡ ಮಾತಾಡ್ಸೋಣ.
ನಮ್ಮ ಅಣ್ಣರ್ದು ಮೇಡಮ್. ಬಪ್ಪಾಯಿಲೆ ಹೈ,
ಏನ್ ಆಯಲ್ವಾ?
ಏನು ಮಾಡಲ್ಲ ಬನ್ನಿ.
ಎರಡು ಬೀಜದ ಹೋರಿನೇ ಅಲ್ವಾ?
ಹೌದು ಮೇಡಮ್, ಅಲ್ಲಿ ನೀವು ಅಲ್ಲಿ ಇಟ್ಕೊಬಿಡಿ ಮಗ ಬೈಲೆ.
ಮತ್ತೆ ಯಾವೂರು?
ನಮಸ್ತೆ, ನಾವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿ ಗ್ರಾಮ.
ಹ್ಮ್. ಎಷ್ಟು ಹೋರಿಗಳನ್ನ ಹಾಕಿದ್ದೀರಾ ಸರ್?
ನಮ್ಮ ಮೂರಿದೆ, ನಮ್ಮ ಸ್ನೇಹಿತರು ಕೆ ಆರ್ ಪೇಟೆ ಕಡೆ ಒಂದು ಮೂರಿದೆ.
ಹಾ, ಓಕೆ. ಮೂರು ಕೂಡ ಬೀಜದ ಹೋರಿಗಳ ನಿಮ್ದು?
ಬೀಜದೋರಿಗಳೇ.
ಓಕೆ. ಇದೆಷ್ಟೆಲ್ಲ ಆಗಿದೆ ಸರ್?
ಅದು ಕಡೆ ಎರಡು ಕಡೆ, ಹಾಂ ಅದು ಕಡೆನೇ.
ಹ್ಮ್, ಅದು ಕಡೆ ಆಗಿದ್ಯಾ? ಎರಡು ಕೂಡ ಕ್ರಾಸಿಂಗ್ ನಡೀತಾ ಇದೆ, ಕ್ರಾಸಿಂಗ್ ಮಾಡಿಸ್ತಾ ಇದ್ದೀರಾ?
ಹಾಂ ಹಾಂ ಇನ್ನೊಂದು ಎರಡಲ್ಲು ಮೂರು ಕ್ರಾಸಿಂಗ್ ನಡೆಸ್ತಾ ಇದ್ದೀವಿ.
ಹ್ಮ್. ಓಕೆ. ಹಾ,
ಯಾವ್ದಾರು ಮೂರು ಹಾಕಿ ಒಂದು ಯಾವ್ದನ್ನಾರು ಒಂದು ಸೇಲ್ ಮಾಡುವ ಅಂದ್ಬಿಟ್ಟು ಇಲ್ಲಿಗೆ.
ಸೊ ಇವಾಗ ಇಲ್ಲಿ ಸೇಲ್ಗೂ ಹಾಕೊಂಡ್ ಬಂದಿದ್ದೀರಾ ಮತ್ತೆ ಕಮಿಟಿಗೂ ಹಾಕ್ತಾ ಇದ್ದೀರಾ?
ಹಾಂ ಹಾಂ ಬಿಡ್ತಾ ಬಿಡ್ತಾ ಇದ್ದೀವಿ.
ಕಮಿಟಿಗೂ ಬಿಡ್ತಾ ಇದ್ದೀರಾ ಹೋರಿಗಳನ್ನ? ಓಕೆ. ಕಾನ್ಫಿಡೆನ್ಸ್ ಇದೆಯಾ ಸರ್ hori ಮಾಡ್ಬೋದು ಪ್ರೈಸ್ ಅಂತ?
ಏನು ನಾವು ತಗೊಂಡಿರೋ ದುಡ್ಡಿನ ಮೇಲೆ ಏನಾರು ಗ ಅಷ್ಟೆಷ್ಟು ಲಾಭ ಬಂದರೆ ಮಾರ್ಬೋದು,
ಈಗ ಇದು ಯಾವ್ದು ಸೇಲ್ಗೆ ಇಟ್ಟಿದ್ದೀರಾ?
ಇದನ್ನೇ ಇಟ್ಬಿಡು ಅಂತ ಕಾರಣ ಅಂತ ಇದಕ್ಕೆ ಒಂದು ನಲ್ವತ್ತು ಹೇಳ್ತಾ ಇದ್ದೇವೆ.
ಏನ್ ಬೆಲೆ ಹೇಳ್ತಾ ಇದ್ದೀರಾ ಇದನ್ನ? ಒಂದು ನಲ್ವತ್ತು ಹೇಳ್ತಾ ಇದ್ದೀರಾ. ಓಕೆ.
ಹ್ಞೂ
ಸೊ ಅಂದ್ರೆ ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ ಬಂದು ಈ hori?
ಐದು ವರ್ಷ ಆಯಿತು.
ಹೆಂಗ್ ನೋಡ್ಕೊಂತೀರಾ ಸರ್? ಈಗ ಜಾತ್ರೆಗಳಿಗೆಲ್ಲ ಬಂದ್ರೆ ರ್ಯಾಶ್ ಆಗಿ ಬಿಹೇವ್ ಮಾಡುತ್ತಲ್ವಾ ಸ್ವಲ್ಪ ಬೀಜದ hori ಅಂತಂದ್ರೆ? ಈಗ ಜನ ಬೇರೆ ಎಲ್ಲ ತುಂಬಾ ಬರ್ತಾ ಇರ್ತಾರೆ ಜಾತ್ರೆಗಳಲ್ಲಿ, ಹೆಂಗ್ ಅನ್ಸುತ್ತೆ?
ಇದ್ದರೆ ಏನು ಅನಿಸುತ್ತೆ ಅಂದರೆ ನಾವು ಜಾತ್ರೆಗೆ ಬರಲೇಬೇಕು, ನಮಗೆ ಅಪಪ್ರಚಾರ ಆಗಬೇಕಾದ್ರೆ ಇಂಥ ಇಂಥ ಊರು ನಾವು ಒಳ್ಳೆ ಒಳ್ಳೆ hori ಬಂದಿದ್ದು ಅಂತ ಅವ್ನು ನೋಡಬೇಕಾದ್ರೆ ಇಲ್ಲಿಗೆ ಇಲ್ಲಿ ಎಲ್ಲ ತಾಲೂಕ್ನವರು ಬಂದಿರ್ತಾರೆ, ಎಲ್ಲ ಎರಡು ಎರಡು ಮೂರು ಜಿಲ್ಲೆಯವ್ರು ಬಂದಿರ್ತಾರೆ.
ಹೌದೌದು. ಹಾ, ಸೊ ರಿಸ್ಕ್ ಆದ್ರೂ ತಗೊಂಡ್ ಬರ್ಲೇಬೇಕು ಅಂತ ಹೇಳ್ತೀರಾ? ಹಾ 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 ಹಾ
ನಮ್ಮ ಮನೆ ಹತ್ರ ಬಂದರೆ ಯಾರೋ ಒಂದು ಕಡೆ ಒಂದು ಕಡೆಯವ್ರು ಬರ್ಬೋದು.
ಹಾ.
ಇಲ್ಲಿ ಅಡ್ವರ್ಟೈಸ್ ಹಂಗೆ ಆಯ್ತದೆ, ಒಳ್ಳೆ hori ಅವೆ ಹೋಗಿ ಅಲ್ಲಿಗೆ ಅಂತ ಕೆಲವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಬೇಜಾರು ಕಳ್ಕೊಂಡು ಎಲ್ಲ ಸ್ನೇಹಿತರುಗಳೆಲ್ಲ ಮಾತಾಡ್ಕೊಂಡಂಗೆ ಬೇಜಾರು ಕಳ್ಕೊಂಡಂಗೆ ಆಯ್ತದೆ.
ಕ್ರಾಸಿಂಗ್ ಏನ್ ಚಾರ್ಜ್ ಮಾಡ್ತೀರಾ ಸರ್?
ಕ್ರಾಸಿಂಗ್ಗೆ ಐನೂರು ರೂಪಾಯಿ ಮಾಡಿವಿ, ಅಲ್ಲೇ ನಾನ್ನೂರು ಕೊಟ್ಟರೆ ಇಸ್ಕೋಬೇಕು, ಮುನ್ನೂರು ಕೊಟ್ಟರೆ ಇಸ್ಕೋಬೇಕು ಅತಿ.
ಹಾ, ಅದು ಅವ್ರ ಪ್ರೀತಿಯಿಂದ ಕೊಟ್ಟಷ್ಟು.
ಹಾಂ, ಆಮೇಲೆ ಸಾನೆ ದೂರದಿಂದ ಬಂದರೆ ಬಂದವ್ರ ಹತ್ರ ಕಾಸು ಇಸ್ಕೊಳ್ಳೋದಿಲ್ಲ.
ಓಕೆ ಓಕೆ ಹಾ
ಅವರು ಮೂರು ಸಾವಿರ ನಾಲ್ಕು ಸಾವಿರ ಎರಡು ಸಾವಿರ ಬಾಡಿಗೆ ಕೊಟ್ಕೊಂಬಂದಿರ್ತಾರೆ.
ಹಾ ಹಾ ಹಾ
ಅವ್ರಿಗೆ ನಾವು ಕಾಸು ಇಸ್ಕೊಳ್ಳಿಲ್ಲ ಅಂದಾಗ ಒಂಥರ ಖುಷಿ ಆಯ್ತದೆ.
ಓಕೆ ಓಕೆ ಹಾ ಹಾ ಹ್ಮ್ ಹ್ಮ್ ಪಬ್ಲಿಸಿಟಿ ಆಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಇನ್ನೊಬ್ರಿಗೆ ಹೇಳ್ತಾರೆ, ಏ ಅವ್ರು ಒಳ್ಳೆಯವರು ಹೋಗಪ್ಪ, ಹಾಂ ಒಳ್ಳೆಯವರು ಅವ್ರು ಹೋಗಿ.
ಹ್ಮ್ ಎಷ್ಟು ವರ್ಷದ ಬೀಜದ ಹೋರಿಗಳನ್ನ ಸಾಕ್ತಾ ಇದ್ದೀರಾ?
ಇದು ನಮ್ಮ ತಾತಿರ ಅಪ್ತಿರ್ ಕಟ್ತಿದ್ರಂತೆ, ನಮ್ಮ ತಾತಿರ್ ಕಟ್ತಿದ್ರು, ನಮ್ಮ ದೊಡ್ಡಪ್ಪ ಕಟ್ತಿದ್ರು, ಮತ್ತು ನಮ್ಮ ಚಿಕ್ಕಪ್ಪತಿರಿಬ್ರು, ಒಬ್ಬ ಕೆಂಚಪ್ಪ ಅಂತ, ಒಬ್ಬ ಸಿದ್ದಣ್ಣ ಅಂತ, ಇನ್ನೊಬ್ಬ ಸಿದ್ಲಿಂಗಣ್ಣ ಅಂತ, ಮೂರು ಜನ ಕಟ್ತಿದ್ರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇವಾಗ ಇದ್ರಲ್ಲಿ ಏನು ವರ್ಕೌಟ್ ಏನು ಆಗೋದಿಲ್ಲ.
ಹ್ಮ್
ಆದರೆ ಹಿರೀಕರ ಗೌರವ ಹೋಗ್ಬಿಡ್ತದೆ, ಹೆಸ್ರು ಹೆಸ್ರು ಹೋಗ್ಬಿಡ್ತದಲ್ಲ ಅಂದ್ಬಿಟ್ಟು ನಾವು ಅದನ್ನು ಪಾಲನೆ ಮಾಡ್ಕೊಯ್ತಾ ಇದೀವಿ, ಹಿರೀಕರ ಹೆಸ್ರು ಉಳಿಸ್ಬೇಕಲ್ಲ ಅಂತ.
ಹ್ಮ್ ಓಕೆ ಓಕೆ ಹಾ ಹಾ ಹಾ
ಇನ್ನು ಮುಂದಕ್ಕೂ ನಮ್ಮ ಮಕ್ಳಿಗೆ ಆ ಅಂಶ ಬರಲಿ, ನಮ್ಮ ಹೆಸರನ್ನು ಉಳಿಸಿ ಅಂತ ಮಾಡ್ಕೊಯ್ತಾ ಇದ್ದೀವಿ.
ಹ್ಮ್ ಸೊ ಇದೇ ರೀತಿ ನಿಮ್ಮ hori ಪ್ರೀತಿನ ಮುಂದುವರ್ಸ್ಕೊಂಡೋಗಿ ಸರ್. ಸ್ಟಡ್ ಬುಲ್ಸ್ ನ ನೀವೆಲ್ಲ ಈ ತರ ಸಾಕ್ತಾ ಇರೋದ್ರಿಂದನೇ ಈಗ ಏನಂತಂದ್ರೆ ಒಳ್ಳೊಳ್ಳೆ hallikar ಕರುಗಳು ಬರ್ತಾ ಇದೆ, ಬೀಳ್ತಾ ಇದೆ, ಮತ್ತೆ hallikar ಕೂಡ ಬೆಳೀತಾ ಇದೆ.
ಹ್ಞೂ
ಸೊ ನೀವೆಲ್ಲ ಎಷ್ಟು ರಿಸ್ಕ್ ಆದ್ರೂ ಕೂಡ ಬೀಜದ ಹೋರಿಗಳನ್ನ ಸಾಕ್ತಾ ಇರೋದ್ರಿಂದನೇ ನಮ್ಮ hallikar ತಳಿ ಮುಂದೆ ಬೆಳೀತಾ ಇದೆ. ಸೊ ಇದೇ ರೀತಿ ನಿಮ್ಮ ಈ ಒಂದು hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ. ಈ ಒಂದು ಬೀಜದ hori ವಿಭಾಗದಲ್ಲಿ ಇವರು ಕೂಡ ಕಮಿಟಿಗೆ ಇವರ ಒಂದು ಹೋರಿಗಳನ್ನ ಹಾಕಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ. So thank you sir. Thank you sir.
ಆಯ್ತು ಆಯ್ತು.
ನಮಸ್ತೆ.
ಅದು ನಮಸ್ತೆ ಮೇಡಮ್.
ಯಾವ ಊರು ಸರ್?
ನಮ್ಮದು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ರಾಂಪುರ.
ಓಕೆ ಸೊ ಎಷ್ಟು ದಿನ ಆಯ್ತು ಜಾತ್ರೆಗೆ ಬಂದು?
ನಾವು ಆಲೇ ನಾಲ್ಕು ದಿವಸ ಆಯಿತು ಮೇಡಮ್ ಬಂದು.
ನಾಲ್ಕು ದಿನ ಆಯ್ತಾ? ಓಕೆ, ಹೆಂಗ ಅನಿಸ್ತಿದೆ ಸರ್ ಕೆಂಗಲ್ ಜಾತ್ರೆ?
ತುಂಬ ಚೆನ್ನಾಗಿದೆ.
ಹ್ಮ್ ಹತ್ರ ಇಟ್ಕೊಳ್ಳಿ.
ಇಷ್ಟೊಂದು ದನಗಳು ಯಾಸೋ ಯಾವಾಗಲೂ ಬಂದಿರಲಿಲ್ಲ.
ಹಾ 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 ಓಕೆ ಹ್ಮ್ ಹಾ ಇದೆಷ್ಟು ಎಷ್ಟಲ್ಲಿನ ಹೋರಿಗಳು ಸರ್?
ಈ ಸಲ ತುಂಬ ದನಗಳು ಬಂದವೆ. ಒಳ್ಳೊಳ್ಳೆ ದನವೆಲ್ಲ ಹಾಕೊಂಬಂದವ್ರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಇದು ಎರಡಲ್ಲೊಂದು.
ಎರಡಲ್ಲಿನ ಹೋರಿಗಳ ಸರ್?
ಹ್ಞೂ, ಹಸ್ಗಳು, ಹೆಣ್ಣು ಹಸ್ಗಳು ಇವು.
ನೀವು ಹಸುಗಳು, ಹಸುಗಳ ವಿಭಾಗದಲ್ಲಿ ಕಮಿಟಿಗೆ ಹಾಕಿದ್ದೀರಾ?
ಕಮಿಟಿಗೆ ಹಾಕಿದ್ದೀವಿ.
ಹಾಕಿದ್ದೀರಾ ಆಗತ್ತೆ ಅಂತ ಅನ್ಸುತ್ತಾ?
ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ, ನೋಡಬೇಕು.
ಕಾನ್ಫಿಡೆನ್ಸ್ ಇದೆ. <laughs> ಸೊ ಕಾನ್ಫಿಡೆನ್ಸ್ ಇದೆ, ನೋಡ್ಬೇಕು.
ತುಂಬ ದನ ಬಂದಿವೆ ಹೊರಗಡೆಯಿಂದ ಎಲ್ಲ, ತುಂಬ ದನ ಬಂದಿವೆ.
ಹ್ಮ್ ಕಾಂಪಿಟೇಷನ್ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದೀರಾ.
ಕಾಂಪಿಟೇಷನ್ ಜಾಸ್ತಿ ಇದೆ.
ಸೊ ಈ ಸಲ ಚಿನ್ನ ಬೇರೆ ಬಹುಮಾನವಾಗಿ ಇಟ್ಟಿರೋದ್ರಿಂದ ಕಾಂಪಿಟೇಷನ್ ಜಾಸ್ತಿ ಇದೆ.
ಹಾಂ, ಕಾಂಪಿಟೇಷನ್ ಜಾಸ್ತಿ ಇದೆ, ನೋಡಬೇಕು.
ಸೊ ಕಾದ್ ನೋಡ್ಬೇಕು. ಓಕೆ, ಸೊ ಹಸುಗಳನ್ನ ಸಾಕೋದ ಜಾಸ್ತಿ ನೀವು?
ಹಾಂ, ಹಸುಗಳು ಎತ್ಕೊಳ್ಳು ಸಾಕ್ತೀವಿ.
ಹಾ,
ಮೊದಲು ಎತ್ತಿದ್ದೋ ಎತ್ತು ಕೊಟ್ಬಿಟ್ಟು ಇವಾಗ ಹಸು ತೊಗೊಂಡಿದ್ವಿ.
ಹಸು ತಗೊಂಡಿದ್ದೀರಾ. ಸೊ ಓಕೆ, ಇನ್ನು ಎಷ್ಟು ಗಂಟೆಗೆ ಹೇಳಿದ್ದಾರೆ ಸರ್ ನಿಮಗೆ ಟೈಮಿಂಗ್?
ನಮ್ಗೆ ಎರಡು ಗಂಟೆಗೆ ಹೇಳಿದ್ದಾರೆ.
ಎರಡು ಗಂಟೆಗೆ ಹೇಳಿದ್ದಾರೆ. ಸೊ ಈ ಒಂದು ವಿಭಾಗಕ್ಕೆ ಎರಡು ಗಂಟೆಗೆ ಹೇಳಿದಾರಂತೆ. ನೋಡೋಣ ಆ, ಈ ಒಂದು ವಿಭಾಗದಲ್ಲಿ ಇವರಿಗೆ ಪ್ರೈಸ್ ಆಗುತ್ತಾ ಅಂತ.
ಮತ್ತು ಈ ಕೊಂಬುಗಳೆಲ್ಲ ನಾವೇ ರೆಡಿ ಮಾಡ್ತೀವಿ, ನಾವೇ ಮಾಡ್ತೀವಿ.
ನೀವೇ ಮಾಡ್ತೀರಾ ಸರ್ ಕೊಂಬೆಲ್ಲ? ಅಂದ್ರೆ ಕೊಂಬು ನಿಮ್ಮ ನಿಮ್ಮ ಒಂದು ಎತ್ತುಗಳಿಗೆ ಮಾತ್ರ ಮಾಡ್ತೀರಾ?
ಇಲ್ಲ, ಎಲ್ಲ ಬೇರೆ ಕಡೆಗೂ ಮಾಡ್ತೀವಿ.
ಹೋಗಿ ಮಾಡ್ತೀರಾ?
ಹೋಗುವ ವಿನಯ್ ಅಂತ, ವಿನಯ್ ಕುಮಾರ್.
ನಿಮ್ಮ ಹೆಸರು? ವಿನಯ್ ಅಂತ. ಸೊ ಆ ಭಾಗದಲ್ಲಿ ಜಾಸ್ತಿ ಮಾಡ್ತೀರಾ ಹೋಗಿ
ಇಲ್ಲ, ಇಲ್ಲಿ ರಾಮನಗರ ಭಾಗದಲ್ಲೂ ಬಂದು ಮಾಡ್ತೀವಿ.
ಮಾಡ್ತೀರಾ? ಓಕೆ ಸರ್, ತುಂಬಾ ಖುಷಿ ಆಯ್ತು. ಸೊ ಕೊಂಬೆಲ್ಲ ಕೂಡ ಮಾಡ್ತಾರಂತೆ, ಅದ್ರ ಜೊತೆಗೆ hori ಹಸುಗಳನ್ನು ಕೂಡ ಸಾಕ್ತಾರೆ. ಸೊ ಇದೇ ರೀತಿ ನಿಮ್ಮ ಒಂದು hallikar ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ ಸರ್. Thank you. ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ.
Thank you madam.
Thank you. So ಬನ್ನಿ ಈ ಕಡೆ ಸ್ಟಡ್ ಬುಲ್ ಇದೆ, ಯಾರ್ದು ಅಂತ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಯಾವೂರು?
ನುಣ್ಣೂರು, ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟ್ರಿಕ್ಟ್.
ಹೌದಾ, ಓಕೆ. ಸೊ ಎರಡು ಸ್ಟಡ್ ಬುಲ್ಸ್ ಅನ್ನ ಹಾಕಿದ್ದೀರಾ?
ಹಾಂ, ಎರಡು ಸ್ಟೆಪ್
ಎರಡು ಸ್ಟಡ್ ಬುಲ್ ಕ್ರಾಸಿಂಗ್ ನಡೀತಾ ಇದೆಯಾ ಈಗ?
ಮೇಡಮ್. ಇದನ್ನು ಬಿಟ್ಟಿದ್ದೀನಿ.
ಹಾ,
ಇದು ಇವಾಗ ವಾರದ ಹಿಂದೆ ಎರಡೆಲ್ಲ ಬಿದ್ದಿದೆ.
ಎರಡಲ್ಲಿ ಬಿದ್ದಿದೆ. ಓಕೆ, ಸೊ ಇದು ಎಷ್ಟು ವರ್ಷದಿಂದ ಕ್ರಾಸಿಂಗ್ ಆಗ್ತಿದೆ?
ಇದು ಫೋರ್ ಇಯರ್ಸಿಂದ ಮಾಡ್ತೀವಿ.
ಫೋರ್ ಇಯರ್ಸ್ ಇಂದ. ಈ ಕಡೆಯಲ್ಲಿ ಬಿದ್ದಿದೆ ಅಲ್ವಾ ಇದು?
ಕಡೆಗೆ ಬಿದ್ದಿದೆ ಇದು.
ಓಕೆ ಸರ್, ಕಡೆಹಲ್ ವಿಭಾಗದಲ್ಲಿ ನೀವು ಕೂಡ ಈಗ ಇದನ್ನ ಕಮಿಟಿಗೆ ಹಾಕಿದ್ದೀರಾ, ಇದೆಯಾ?
ಹೌದು, ಕಾನ್ಫಿಡೆನ್ಸ್ ಇದೆ ಮೇಡಮ್.
ಕಾನ್ಫಿಡೆನ್ಸ್ ಇದೆ? ಕಾನ್ಫಿಡೆನ್ಸ್ ಇದೆ.
ಹೋದ ವರ್ಷನೂ ಚ ಇಲ್ಲಿ ಬೆಳ್ಳಿ ಇಟ್ಟಿದ್ರು, ಆ ಬೆಳ್ಳಿ ಮಾಡ್ಕೊಂಡು ಹೋಗಿತ್ತು.
ಹಾ, ಓಕೆ, ಹಾ ಹಾ, ಕಾನ್ಫಿಡೆನ್ಸ್ ಇದೆ.
ಬೇಬಿಲೂ ಪ್ರೈಸ್ ಮಾಡಿದ್ವಿ, ಇವು ಇಲ್ಲೂ ಪ್ರೈಸ್ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ ಇದೆ.
ಸೊ ಹಂಗಾಗಿ ಯಾವ ಭಾಗದಲ್ಲಿ ಜಾಸ್ತಿ ನಿಮ್ ಬರ್ತಾರೆ ಜನ?
ನಮಗೆ ಮೇಡಮ್ ಹಸುಗಳು ಕಮ್ಮಿ.
ಹ್ಮ್,
ನಮ್ದೇನು ನಂದೊಂದು ಸ್ವಲ್ಪ ಫ್ರೆಂಡ್ಸ್ಗಳ ಕಾಂಟ್ಯಾಕ್ಟ್ ಇರೋದ್ರಿಂದ ವಿಡಿಯೋ ಹಾಕೋದನ್ನ ನೋಡಿಕೊಂಡು ದೂರದಿಂದ ಮಂಡ್ಯದ್ದು, ಮಂಡ್ಯ ಸೈಡಿಂದ, ಮಳವಳ್ಳಿ ಸೈಡಿಂದ, ಚನ್ನಪಟ್ಟಣ ತಾಲೂಕು, ರಾಮನಗರ district, Nunnur
ಹಾ, ಬರ್ತಾರೆ. ಹಾ, ಹ್ಮ್, ನಿಮ್ಮೂರು ಇನ್ನೊಂದ್ಸಲ ಹೇಳ್ಬಿಡಿ. ಹ್ಮ್ ಹ್ಮ್ Nunnur. Okay, So ಈ ಈ ಒಂದು ಭಾಗದಲ್ಲಿ ಯಾವ್ದಾದ್ರು ಹಸುಗಳಿದ್ರೆ ಕ್ರಾಸಿಂಗ್ ಮಾಡಿಸ್ಬೇಕು ಅಂತ ಇದ್ರೆ ನೀವು ಈ ಒಂದು ಓರಿ ಹತ್ರ ಕರ್ಕೊಂಡು ಹೋಗ್ಬೋದು. ಕ್ರಾಸಿಂಗಿಗೆ ಏನ್ ಚಾರ್ಜ್ ಮಾಡ್ತೀರಾ ಸರ್?
madam. Five hundred five hundred ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕಟ್ತಾ ಇದೀವಿ ನಾವು, ಆವಾಗಿಂದನೂ ಕಟ್ತಾ ಇದೀವಿ.
ಹಾ, ಕಟ್ತಾ ಇದ್ದೀರಾ. ಓಕೆ ಓಕೆ.
ಸೊ ನಮ್ಮ ಕಡೆ ಸ್ವಲ್ಪ ನಾಟಿ ಹಸುಗಳು ಸ್ವಲ್ಪ ಕಮ್ಮಿ, ಇವಾಗ ಸ್ವಲ್ಪ ಹೆಚ್ಕೊಳ್ತಾ ಇರೋದ್ರಿಂದ ಇನ್ನೂ ಸ್ವಲ್ಪ ನಾಟಿ ಹಸುಗಳಿಗೆ ಪ್ರೋ ಪ್ರೊವೋಕ್ ಮಾಡೋಕ್ಕೆ ನಾವೇ ಟ್ರೈ ಮಾಡ್ತೀವಿ.
ಹ್ಮ್ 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 ಹಾ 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 ಹಾ, ಪ್ರೋತ್ಸಾಹ ಕೊಡೋದಕ್ಕೆ ಅಂದ್ಬಿಟ್ಟು ಬೀಜದ ಹೋರಿಯನ್ನ ಸಾಕಿದ್ದೀರಾ.
ಹಾಂ, ಹೌದು.
So all the best sir. ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ.
Thank you, thank you ma'am.
so Last time ಕೂಡ ಪ್ರೈಸ್ ಮಾಡಿದೆ ಅಂತ ಹೇಳ್ತಾ ಇದ್ದೀರಾ. ಸೊ ಈ ವರ್ಷ ಕೂಡ ನೋಡೋಣ ಏನಾಗುತ್ತೆ ಅಂತ.
ಹಾಂ, thank you ma'am.
Thank you so much. Thank you. So ಕಮಿಟಿಗೆ ಹೋಗೋದಕ್ಕೆ ರೆಡಿ ಆಗಿದೆ, ಮೈಯೆಲ್ಲ ತೊಳ್ಕೊಂಡು ಸೊ ರೆಡಿಯಾಗಿ ನಿಂತಿದೆ. ಬನ್ನಿ ಕೇಳೋಣ ಎಷ್ಟಲ್ಲಿನ ಹೋರಿಗಳು ಅಂತ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆ, ಎಷ್ಟಲ್ಲಿನ ಹೋರಿಗಳು?
ಕಡೆಯಲ್ಲ ಮೇಡಮ್.
ಕಡೆ ಅಲ್ಲ. ಸೊ ನೀವು ಕೂಡ ಕಮಿಟಿಗೆ ಹಾಕಿದ್ದೀರಾ.
ಹೌದು ಮೇಡಮ್. ಹೌದು ಮೇಡಮ್.
ಸೊ ಈಗೆಲ್ಲ ಮೈ ತೊಳ್ದೆಲ್ಲ ಆಯ್ತಾ?
ಎಲ್ಲ ರೆಡಿ ಮಾಡಿದ್ದೀವಿ ಮೇಡಮ್.
ಬೇಗ ರೆಡಿ ಮಾಡ್ಬಿಟ್ಟಿದ್ದೀರಾ.
ಹೌದು ಮೇಡಮ್.
ಸೊ ಹೆಂಗ ಅನಿಸ್ತಾ ಇದೆ ಜಾತ್ರೆ?
ತುಂಬ ಖುಷಿ ಅನಿಸ್ತದೆ ಮೇಡಮ್.
ಖುಷಿ ಅನ್ನಿಸ್ತಾ ಇದೆ.
ಹೌದು ಮೇಡಮ್.
ಸೊ ಪ್ರೈಸ್ ಆಗುತ್ತೆ ಅನ್ನೋಂತ ಕಾನ್ಫಿಡೆನ್ಸ್ ಇದೆಯಾ?
ನೋಡಮ್ ಮೇಡಮ್, ಆದಷ್ಟು ಟ್ರೈ ಮಾಡಮ್.
ಹಾ, ಆದಷ್ಟು ಟ್ರೈ ಮಾಡ್ಬೇಕು.
ಹಾಂ,
ಸೊ ಹಂಗಾಗಿ ಉಳ್ಕೊಂಡಿದ್ದೀರಾ ಕಮಿಟಿಗೆ ಹಾಕ್ಬೇಕು ಅನ್ನುವಂತ ಉದ್ದೇಶದಿಂದ.
ಹೌದು ಮೇಡಮ್. ಹೌದು ಮೇಡಮ್.
ಎಷ್ಟು ಗಂಟೆಗೆ ಟೈಮ್ ಹೇಳಿದ್ದಾರೆ?
ಟೈಮು ಗೊತ್ತಿಲ್ಲ.
ಎರಡು ಗಂಟೆಗೆ ಹೇಳಿದಾರಾ? ಸೊ ಓಕೆ, ಎಷ್ಟು ದಿನ ಆಯ್ತು ಸರ್ ಬಂದ ಜಾತ್ರೆಗೆ?
ನಾವು ಹದಿನಾರನೇ ತಾರೀಕು ಬಂದ್ವಿ ಮೇಡಮ್.
ಈ ಜಾತ್ರೆ ಬಿಟ್ಟು ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಮುಡ್ತಿರ ಹೋಗ್ತೀವಿ ಮೇಡಮ್.
ಮುಡುಕುತೊರೆಗೆ ಹೋಗ್ತೀರಾ?
ಮುಡುಕುತೊರೆ ಮತ್ತು ಸಿಹಳ್ಳಿ.
ಡೇಟ್ ಸೆಟ್ ಆಯ್ತಾ? ಅದು ಫಿಕ್ಸ್ ಆಯ್ತಾ ಡೇಟು?
ಹೌದು ಮೇಡಮ್, ಮೂವತ್ತೊಂದಕ್ಕೆ ಸ್ಟಾರ್ಟ್ ಮೇಡಮ್.
ಹೌದಾ, ಓಕೆ. ಸೊ ಹಂಗಾದ್ರೆ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ.
ಹೌದು madam.
All the best. Thank you.
Thank you madam.